ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಮೂರನೇ ದಿನದ ಒಂದು ಡಯಟ್. ಇವತ್ತು ನಾನು ಯಾವ ಜ್ಯೂಸನ್ನು ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ, ಬನ್ನಿ. ನೋಡಿ, ಮೆಂತ್ಯ ಇದು ನಾನು ಹಿಂದಿನ ದಿನ ರಾತ್ರಿ ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ನೆನೆಸಿಡ್ತೇನೆ. ನೆಂದ ನಂತರ ನೋಡಿ, ಅದು ಬೆಳಗ್ಗೆ ಈ ಥರ ಆಗಿದೆ. ಕಾಳು ದಪ್ಪ ಆಗಿದೆ ಮತ್ತು ಕಾಳಿನಲ್ಲಿಯ ಒಂದು ಕಹಿ ಅಂಶ ನೀರಿಗೆ ಸೇರಿಕೊಂಡಿದೆ. ಹಾಗಾಗಿ ನಾವು ನೀರನ್ನು ಚೆಲ್ಲದೇನೆ ಅದನ್ನು ಉಪಯೋಗಿಸ್ಕೊಳ್ಬೇಕು. ಈ ನೀರನ್ನು ಕುಡಿದು ನಾನು ವಾಕಿಂಗ್ಗೆ ಹೋಗ್ಬಿಟ್ಟು ಬರ್ತೇನೆ. ನೋಡಿ, ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದೆ ಇದು ನೀರು. ಇದನ್ನು ಕುಡಿಯೋದ್ರಿಂದ ದೇಹದಲ್ಲಿನ ಸಕ್ಕರೆ ಅಂಶ ಕಡಿಮೆ ಆಗುತ್ತೆ. ಮೆಂತ್ಯದ ನೀರು. ಈ ನೀರನ್ನು ಕುಡಿದು ಒಂದು ಅರ್ಧ ಗಂಟೆ ನಾನು ವಾಕಿಂಗ್ ಹೋಗ್ತೇನೆ. ಬಂದ ಮೇಲೆ ಜ್ಯೂಸನ್ನು ಮಾಡ್ತೇನೆ. ನೋಡಿ, ನಿನ್ನೆ ಅನ್ನ ತಿಂದಿದ್ದರಿಂದ ನನ್ನ ತೂಕ ಕಡಿಮೆ ಆಗೇ ಇಲ್ಲ, ಅಷ್ಟೇ ಇದೆ. ದಾರಿನಲ್ಲಿ ಬೋಗನ್ವಿಲ್ಲ ಪೇಪರ್ ಹೂವು ಸಿಕ್ತು, ಹಾಗೆ ಹಿಡ್ಕೊಂಡು ನಾನು ಹೋಗ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ರಾಣಿ ಕಲರು. ಆ ಗಿಡವನ್ನು ನೋಡಿ ಹೇಗಿದೆ. ಇದು ಬಯಲಲ್ಲಿದೆ, ಯಾರೂ ಬೆಳೆಸಿದ್ದಲ್ಲ, ಹಾಗಾಗಿ ಕಿತ್ಕೊಂಡೆ ನಾನು. ಅದರ ಹಾಗೆ ಅದರ ಪಕ್ಕದಲ್ಲಿ ಯಾರೋ ಬೆಳೆಸಿರ್ತಕ್ಕಂಥ ಒಂದು ಮಲ್ಲಿಗೆ ಗಿಡ. ವಾಕಿಂಗ್ ಮುಗಿಸ್ಕೊಂಡು ಬಂದಮೇಲೆ ಜ್ಯೂಸನ್ನು ಮಾಡ್ತಾ ಇದ್ದೇನೆ ನೋಡಿ. ಇದನ್ನು ನುಣ್ಣಗೆ ನಾವು ರುಬ್ಕೊಂಡು ಸೋಸಿ ನೀರನ್ನು ಬೆರೆಸ್ಬಿಟ್ಟು ನೀವು ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು, ಬೆಲ್ಲವನ್ನು ಸೇರಿಸಿ. ಹಾಗೆ ಎತ್ತಿಟ್ಕೊಳ್ಬೋದು, ಎರಡು ಮೂರು ದಿನಕ್ಕಾಗುತ್ತೆ. ಇದು ಜಾಸ್ತಿ ಆಗುತ್ತೆ, ಎರಡೇ ಸ್ಪೂನ್ ಮೆಂತ್ಯ ಕಾಳು ಹಾಕಿದ್ರೂ ನೆನೆಸಿ ನಾವು ಇದು ಒದಗುತ್ತೆ ಸ್ವಲ್ಪ ಜಾಸ್ತಿ. ಹಾಗಾಗಿ ನಾವು ಒಂದು ಡಬ್ಬದಲ್ಲಿ ತುಂಬಿ ನೀವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಒಂದು ಮೂರು ದಿನಕ್ಕೆ ಆಗುತ್ತೆ. ಒಂದು ಎರಡೆರಡು ಸ್ಪೂನು ಈ ರುಬ್ಬಿಟ್ಟಂಥ ಪೇಸ್ಟನ್ನು ನಾವು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಕುಡಿಬಹುದು. ನೋಡಿ, ನಾನು ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಸ್ವಲ್ಪ ನೀರು ಬೆರೆಸ್ಕೊಳ್ತೇನೆ. ಮೆಂತ್ಯದ ನೀರಿಗೆ ಸಹ ನೀರು ಬೆರೆಸ್ಕೊಳ್ತೇನೆ. ಇಲ್ಲಿ ಎರಡು, ಒಂದು ತೆಳುವಾಗಿ ಇನ್ನೊಂದು ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೇನೆ ಜ್ಯೂಸನ್ನು. ನನ್ನ ಮಗನಿಗೆ ಲೈಟಾಗಿ ಮಾಡ್ತಾಯಿದ್ದೀನಿ, ನಾನು ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಳ್ತಾ ಇದ್ದೇನೆ.
ಬೆಲ್ಲವನ್ನು ಬಳಸದೆ ಹಾಗೇ ಕುಡಿಬಹುದು, ಬೇಕಾದರೆ ಬೆಲ್ಲವನ್ನು ಸಹ ಹಾಕ್ಕೊಳ್ಬಹುದು. ನಮ್ಗೆ ಜ್ಯೂಸ್ ಏನು ಬೇಡ ಅಂತ ಹೇಳಿದರೆ ಹಾಗೆಯೇ ನೀವು ಮೆಂತ್ಯದ ನೀರನ್ನು ಕುಡಿದು ಮೆಂತ್ಯ ಕಾಳನ್ನು ಹಾಗೇ ತಿನ್ಬೋದು. ಅಷ್ಟೇನು ಕಹಿಯಾಗಿ ಇದೆ ಅಂತ ಅನಿಸೋದಿಲ್ಲ ಮೆಂತ್ಯ ಕಾಳು. ನೋಡಿ, ಸಿದ್ಧವಾಗಿದೆ ಮೆಂತ್ಯ ನೀರು ಇಬ್ಬರಿಗೆ. ಆಮೇಲೆ ನಾನು ಬೆಳಗಿನ ಉಪಹಾರಕ್ಕೆ ಇಷ್ಟು ಒಂದು ಪಲಾವು, ಮೊಸರು ಬಜ್ಜಿ ಮತ್ತು ಅದಾದ ಮೇಲೆ ಒಂದು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ನಾವು ಪ್ರತಿದಿನ ಒಂದು ಅಥವಾ ಎರಡು ಹಣ್ಣುಗಳನ್ನು, ಒಂದು ಅಥವಾ ಎರಡು ಹಸಿ ತರಕಾರಿಯನ್ನು ತಿನ್ನೋದು ಉತ್ತಮ ನಮ್ಮ ಏನು ತೂಕವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ. ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ದಾಳಿಂಬೆ ಹಣ್ಣನ್ನು ಇಟ್ಕೊಂಡಿದ್ದೇನೆ, ಸ್ವಲ್ಪ ಮೊಸರು ಬಜ್ಜಿಯನ್ನು ಸಹ ಇಟ್ಕೊಂಡಿದ್ದೇನೆ, ನಿಂಬೆಹಣ್ಣು ಜ್ಯೂಸು, ಆಮೇಲೆ ಮಜ್ಜಿಗೆ ಜೊತೆಗೆ ಈ ಹಣ್ಣು ಸಾಕಾಗುತ್ತೆ ಮಧ್ಯಾಹ್ನಕ್ಕೆ. ರಾತ್ರಿಗೆ ನಾನು ಇವತ್ತು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೇನೆ ತೆಳುವಾಗಿ.